Help! Watch out! Watch out! Watch out! Watch out! Watch out!
Hello guys, ಎಲ್ಲರೂ ಹೇಗಿದ್ದೀರಪ್ಪ? ಎಲ್ಲರೂ ಚೆನ್ನಾಗಿದ್ದೀರಾ? ಗುರು, ನಾನು ನಿನ್ನೆ ವೀಡಿಯೋ ಹಾಕೋಕ್ಕಾಗಿಲ್ಲ, ಯಾಕಂದರೆ ರಾವಣ್ ಸ್ವಲ್ಪ ಬ್ಯುಸಿ ಇದ್ದ. ಮತ್ತು ಈ ವಿಡಿಯೋ ಬಂದ್ಬಿಟ್ಟು ಡಿಯೋಸ್ ಸ್ಕ್ವಾಡು ಗುರು. ಈ ಮ್ಯಾಚಲ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೇ ಓಡುತ್ತೆ. ನಾವು ಫಸ್ಟು ಎಲ್ಲ ಇಳ್ದ್ಬಿಟ್ಟು ಗನ್ನೆಲ್ಲ ಎತ್ಕೊಂತೀವಿ. ಗುರು, ಅದೇನೋ ಗೊತ್ತಿಲ್ಲ ಗುರು, ಮೇಲ್ಗಡೆ ಅಷ್ಟು ಪ್ಯಾರಾಶೂಟ್ ಕಾಣಿಸ್ತು. ಇಲ್ಲಿ ನೋಡ್ರೆ ನಾವು ಇಳ್ದಿರೋ ಪೊಸಿಷನ್ ಈ ನನ್ನ ಮಗ ಒಬ್ಬನೇ, ಇವನ್ ಬಿಟ್ರೆ ಬೇರೆ ಯಾರು ಇಲ್ಲಿ ಬಂದೇ ಇಲ್ಲ. ಮತ್ತೆ ನಮ್ಮ ಲೂಟ್ ಹೊಡಿಯೋಕ್ಕೂ ಇಲ್ಲಿ ಒಂಚೂರು ಪ್ರಾಬ್ಲಮ್ ಆಗಿಲ್ಲ, ಆರಾಮಾಗಿ ಲೂಟ್ ಎಲ್ಲ ಹೊಡ್ಕೊಂಡೆ. ಇವಾಗ ಮುಂದೆ ಪೊಸಿಷನ್ ಕಾಣಿಸ್ತಿದ್ದಿಲ್ಲ, ಇಲ್ಲೊಂದು ಬೇಜಾನ್ ಫೈಟ್ ನಡೀತಿರುತ್ತೆ, ಫೈರ್ ಗಿಯರ್ ಎಲ್ಲ ಬರ್ತಿರುತ್ತೆ. ಸೊ ಅಲ್ಲೇ ರಶ್ ಮಾಡೋಣ ಅಂತ ನಾನಂತೂ ರಶ್ ಮಾಡೋಕೆ ಹೋಗ್ಬಿಡ್ತೀನಿ. ಗುರು, ಇಲ್ಲಿ ಯಾವ ಎನಿಮಿನೂ ಸುಲಭವಾಗಿ ಸಿಗ್ತಿಲ್ಲ ಗುರು, ಎಲ್ಲರೂ ಹುಷಾರಾಗೇ ಆಡ್ತಿದ್ದಾರೆ. ನಾವು ಕಿಲ್ಗಳು ಹೊಡಿಬೇಕಂದ್ರೂ ಸ್ವಲ್ಪ ಕಷ್ಟನೂ ಆಗ್ತಿದೆ. ಮತ್ತೆ ನಮ್ಮ ಟೀಮೇಟು ಇಲ್ಲಿ ನಾಕ್ ಆಗ್ಬಿಟ್ಟಿರ್ತಾನೆ. ಇಲ್ಲಿ ಮುಂದೆ ಮನೆಯಿಂದ ಮೂಲೆ ಹಾಕೋದ್ರಿಂದ ಅಲ್ಲಿ ಎನಿಮಿ ಇರ್ತಾರೆ ಅಂತ ನಾನು ಇಲ್ಲೇ ಕರ್ಕೊಂಡು ರಿವೇ ಗಿವೆ ಎಲ್ಲ ಕೊಟ್ಬಿಡ್ತೀನಿ. ಅರೆ ರಿವೇ ಕೊಡ್ಬೇಕಾದ್ರೆ ನೇಟ್ ನೋಡು ಗುರು, ಎಷ್ಟು ಕರೆಕ್ಟಾಗಿ ಬರುತ್ತೆ ಅಂತ.
Thank you.
ಗುರು, ಇವನು ಎಷ್ಟು ಬೈಕೊಂಡಿರ್ತಾನೋ ಏನೋ ಗುರು, ಇಬ್ಬಿಬ್ರು ಕ್ಯಾಂಪ್ ಹೊಡಿತಾರಂತ ಹಂಡ್ರೆಡ್ ಪರ್ಸೆಂಟ್ ಬೈಕೊಂಡಿರ್ತಾನೆ. ಅರೆ ನಾನು ಇಲ್ಲಿ ರಿವೇ ಕೊಡ್ತಿದ್ದೆ, ಅದೇ ಗ್ಯಾಪಲ್ಲಿ ಬಂದ ಹಂಗೆ ಹೊಡ್ಕೊಂಡ್ಬಿಟ್ಟ. ಮತ್ತೆ ಇಲ್ಲಿ ಹತ್ರ ಹತ್ರ ಮನೆ ಹತ್ರ ಬಂದಾಗ ಇಲ್ಲಿ ಯಾವುದು ಫುಟ್ ಸ್ಟೆಪ್ಸ್ ಬರಲ್ಲ, ದೂರ ಫೈಟ್ ಆಡ್ತಿರ್ತಾರೆ. ಸೊ ಇಲ್ಲಿ ಮುಂದೆ ಚಾಪೇನೋ ಇರುತ್ತಲ್ಲ, ಸೊ ಚಾಪೆ ಹಾಕೊಂಡು ನಮ್ಮ ಟೀಮೇಟ್ನು ಕರ್ಕೊಂಡು ಹೋಗ್ಬಿಡ್ತೀನಿ.
Watch out!
ಗುರು ಏನು ತುಕಾಲಿ ಚಾಪೆ ಗುರು, ಹೋಗಿ ಗೋಡೆ ಕಚ್ಕೊಂತಂದ್ರೆ ಅವನ ಅಜ್ಜಿ ರೈಟ್ ಹೋಗಲ್ಲ ಲೆಫ್ಟ್ ಹೋಗಲ್ಲ, ಹಂಗೆ ಕಚ್ಕೊಂಡೇ ಬಿಡುತ್ತೆ. ಮತ್ತು ನಾವು ಹೆಂಗೋ ಉಳ್ಕೊಂಡಿದ್ದೆ ದೊಡ್ಡ ವಿಷಯ, ಡಿ ಬೇಸಲ್ಲಿ ಹೊಡೆದ್ಬಿಟ್ಟೆ. ಮತ್ತು ನಮ್ಮ ಟೀಮೇಟ್ಗೆಲ್ಲ ರಿವೈ ಗಿವೇ ಕೊಟ್ಬಿಟ್ಟೆ. ಮತ್ತು ಅದೇ ಚಾಪೆ ಹಾಕೊಂಡು ಬೇರೆ ಕಡೆ ರಶ್ ಮಾಡೋಣ ಅಂತ ಹೋಗ್ತೀವಿ. ಗುರು ಇಲ್ಲಿ ಕೊನೆಗೂ ಈವೆಂಟ್ ಕ್ಲಿಯರ್ ಆಯಿತು ಗುರು. ಇಲ್ಲಿ ಮೂರು ಜನ ಅಂತ ಮ್ಯಾಪಲ್ಲಿ ತೋರಿಸ್ತಿದ್ದೆ, ಒಬ್ಬ ಅಂತೂ ಇಲ್ಲಿ ನಾಲ್ಕಾಗಿದ್ದಾನೆ, ಇನ್ನು ಉಳ್ದಿರೋದೇ ನಾವಿಬ್ರು. ಸೊ ಇಲ್ಲಿ ರೀಕಲೆಲ್ಲ ತೊಗೊಂಡು ಅವನ್ನೆಲ್ಲ ಕ್ಲಿಯರ್ ಮಾಡ್ಕೊತೀವಿ ಗುರು. ಸೊ ಇಲ್ಲಿ ರೀಕಲೆಲ್ಲ ತೊಗೊಂಡು ಕೆಳಗಡೆ ರಶ್ ಮಾಡೋಣ ಅಂತ ಹೋಗ್ತೀವಿ. ಕೆಳಗಡೆ ನೋಡು ಗುರು ಯಾವ ಥರ ಸೀನ್ ಅಂತ.
Watch out! Marked a location.
ಗುರು ಇಲ್ಲಿ ಬಂದ್ಬಿಟ್ಟು ಇಷ್ಟು ಬೇಗ ಕ್ಲಿಯರ್ ಆಯ್ತಾ ಅಂದ್ಬಿಟ್ಟು ನನಗೆ ಒಂಥರ ಅನ್ಸ್ಬಿಡ್ತು. ಮತ್ತೆ ಕೆಳಗಡೆ ಒಬ್ಬ ನಾಕಾಗಿದ್ದ ಗುರು. ಸೊ ಅವನನ್ನ ಸಿಗ್ತಾನೆ ಅಂತ ಬಂದು ಅವನು ಇಲ್ಲಿ ಅವ್ನು ಸಾಯಿಸಿದ ತಕ್ಷಣ ಡೈರೆಕ್ಟ್ ಕಿಲ್ ಆಗಿರ್ತಾನೆ. ಸರಿ ಅಂದ್ಬಿಟ್ಟು ಬೇಗ ಬೇಗ ಚಾಪೆ ಹಾಕೊಂಡು ಬೇರೆ ಕಡೆ ರಶ್ ಮಾಡೋಣ ಅಂತ ಹೋಗ್ತೀನಿ ಗುರು. ಗಿಲ್ಲೋಡು ಗುರು ಕ್ಯಾಂಪರ್ ಎಲ್ಲಿರ್ತಾನಂತ. ಗುರು ಎಲ್ಲಿಂದ ಬರ್ತಾರೆ ಗುರು? ನದಿ ಚಾಪೆಗೆ ಸ್ಕೋಪ್ ಹಾಕಿ ನಿಂತ್ಕೊಂಡಿದ್ದ. ನಾನು ಹೆಂಗೋ ಇಲ್ಲಿ ಎಕ್ಸಿಟ್ ಹೊಡೆದಿದ್ದಕ್ಕೆ ಒನ್ ಎಚ್ ಪಿಗೆ ಉಳ್ಕೊಂಡೆ. ಸಾರಿ ಗುರು, ಅರ್ಧ ಎಚ್ ಪಿಗೆ ಉಳ್ಕೊಂಡೆ. ಅವ್ನು ಹೊಡಿಬೇಕಾದ್ರೆ ಒನ್ ಎಚ್ ಪಿಗೆ ಉಳ್ಕೊಂಡೆ. ಮತ್ತು ಅವ್ನ ಟೀಮೇಟರ್ನ ಇದಾರ ಅಂತ ನಮ್ಮ ಟೀಮೇಟ್ನು ಕರ್ಕೊಂಡು ಹೋಗ್ತೀನಪ್ಪ. ಅಲ್ಲಿ ಸದ್ಯಕ್ಕೆ ಯಾವುದೇ ಥರ ಫುಟ್ ಸ್ಟೆಪ್ಸ್ ಬರ್ತಿರಲ್ಲ, ಅವನೊಬ್ಬ ನಾಕಾಗಿರ್ತಾನಲ್ಲ, ಅವನೊಬ್ಬಂದೇ ಬರ್ತಿರುತ್ತ ಗುರು. ಒಂದೆಲ್ಲ ಕಿಲ್ಲೆಲ್ಲ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಂತೀವಿ ಗುರು. ಇಲ್ಲಿ ಬೋಟ್ ಹತ್ರ ಬಂದಿರುತ್ತಾ, ಸೊ ಬೋಟ್ ಹತ್ರನೂ ಇಲ್ಲಿ ಎನಿಮಿ ಬರ್ಬೋದು. ಸೊ ರಶ್ ಮಾಡೋಣ ಅಂತ ಹೋಗ್ತೀವಿ ಗುರು. ಅಲ್ಲಿ ನಡೆಯೋ ಸೀನು ಮಾತ್ರ ಯಾವ ಲೆವೆಲ್ಗಿರುತ್ತಂದ್ರೆ ನಿಮ್ಮ ರಾವಣ ಅಂತೂ ಅಲ್ಲಿ ಬದುಕೊಂಡಿದ್ದೆ ದೊಡ್ಡ ವಿಷಯ ಗುರು. ನಾನು ಇಲ್ಲಿ ಚಾಪೆ ಎಲ್ಲ ವೀಲಿಂಗ್ ಎಲ್ಲ ಎತ್ಕೊಂಡೆ ಇಲ್ಲಿ ಪೋಚಿಂಗಿಗೆ ಯಾರನ್ನ ಇರ್ತಾರ ಅಂತ ನಾನು ಸುಮ್ಮನೆ ಬರ್ತಿರ್ತೀನಿ, ರೀಕಾಲಾಗಿ ಬರ್ತಿರ್ತಾರಲ್ಲ. ಸೊ ಇಲ್ಲಿ ಬರ್ತೀನಿ, ಇಲ್ಲೊಂದು ಫೈರ್ ಬರುತ್ತೆ ಗುರು.
Help! Watch out! Watch out! Watch out! Watch out! Watch out!
ಗುರು. ಇಲ್ಲಿ ಅವನು ಇಳ್ದೆ, ನಾನು ಇಳ್ದೆ. ಆದ್ರೆ ನಾನು ಹೀಲ್ ಮಾಡ್ಕೊಂತಿರ್ತೀನಿ, ಅವನಂತೂ ಹೀಲ್ ಮಾಡಕ್ ಬಿಡೋದೇ ಇಲ್ಲ ಗುರು. ಗುರು ಕಾನ್ಫಿಡೆಂಟ್ ನೋಡು ಗುರು, ಒನ್ ಎಸ್ ಪಿ ಇರ್ತಾನೆ ಒಡೆಯನ ಅಂತ ಬಂದ, ಪಾಪ ಹಂಗೆ ಇಕ್ಕಿಸ್ಕೊಂಡ್ಬಿಟ್ಟ. ಮತ್ತೆ ಆ ಬೋಟಿಂದ ತಪ್ಪಿಸ್ಕೊಂಡ್ ಬಂದಿದ್ದು ಮಾತ್ರ ನಂಗೆ ಇವಾಗ ನಂಬಕ್ಕಾಗ್ತಿಲ್ಲ ಗುರು. ಎರಡು ಗನ್ನು ರೀಲೋಡ್ ಬಂದಿತ್ತು, ಹೆಂಗೋ ಅಲ್ಲಿ ಒಬ್ಬನೇ ನಾಕಾಗಿದ್ದು. ಅಲ್ಲಿ ಬೋಟ್ ಮೂವ್ ಆಯ್ತಲ್ಲ ಗುರು, ಸೊ ಅದಕ್ಕೆ ಬುಲೆಟು ಕರೆಕ್ಟಾಗಿ ಡ್ಯಾಮೇಜ್ ಬಿದ್ದಿಲ್ಲ. ಮತ್ತೆ ಹಂಗೆ ಯಾರನ್ನ ಹೊಸಬ್ರು ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿಬಿಡೆ ಗುರು. ಇಲ್ಲಿ ಚಾಪ್ ಹಾಕೊಂಡು ಹೋಗೋಣ ಅನ್ನೋ ಟೈಮಲ್ಲಿ ಬೇರೆ ಕಡೆಯಿಂದನೂ ಫೈರ್ ಬರುತ್ತಾ. ಸದ್ಯಕ್ಕಲ್ಲಿ ಫೈಟ್ ತೊಗೊಳಕ್ಕೆ ನಂಗೆ ಇಷ್ಟ ಇರಲ್ಲ. ಇಲ್ಲಿ ನಮ್ಮ ಟೀಮೇಟು ಅಲ್ಲಿ ಬೋಟ್ ಹತ್ರನೇ ಇಳಿತಿರ್ತಾನ, ಸೊ ನಾನು ಅಲ್ಲೇ ಹೋಗ್ಬಿಡೋಣ ಅಂತ ಚಾಪೆ ಹಾಕೊಂಡು ಸೀದಾ ಬೋಟ್ ಹತ್ರ ಹೋಗ್ತೀನಿ
Watch out! Marked a vehicle. Marked a vehicle.
ಗುರು. ಇಲ್ಲಿ ಕೊನೆಗೂ ಫುಲ್ ಸ್ಕ್ವಾಡ್ ನಾನೇ ಹೊಡೆದೆ, ಅಲ್ಲಿ ರಿವೆಂಜು ತೊಗೊಳಂಗಾಯ್ತು ಗುರು. ನಮ್ಮ ಟೀಮೇಟಿಗೆ ಪಾಪ ಇವರೇ ಹೊಡೆದಿದ್ದು, ಮತ್ತು ನಾನು ಬಂದು ಇಲ್ಲಿ ರಿವೆಂಜು ತೊಗೊಂಬಿಟ್ಟೆ ನಮ್ಮ ಟೀಮೇಟ್ ಬದಲು. ಮತ್ತು ಇವಾಗ ನಮ್ಮ ಟೀಮೇಟ್ಗೂ ಹೇಳ್ತೀನಿ, ಸಾಕು ಬೇಗ ಬೇಗ ಕೆಳಗೆ ಹೋಗೋಣ, ಕಿಲ್ಲೆಲ್ಲ ಹೊಡ್ಕೊಳೋಣ ಅಂತ ಸೀದಾ ಕೆಳಗಡೆ ರಶ್ ಮಾಡೋಣ ಅಂತ ಹೋಗ್ತೀವಿ
Help! Watch out!
ಗುರು ಇಲ್ಲಿ ಕೊನೆಗೆ ಬಂದ್ಬಿಟ್ಟು ನಾನೇ ಹೊಡೆದೆ ಗುರು. ನಮ್ಮ ಟೀಮೇಟ್ಗೆ ಹೇಳ್ದೆ ನುಗ್ಬೇಡ ಇರಪ್ಪ ನಾನು ಬರ್ತೀನಿ ಅಂತ. ಇವ್ನು ನೋಡ್ರೆ ಡೈರೆಕ್ಟಾಗಿ ರಶ್ ಮಾಡ್ದ. ಇಲ್ಲಿ ಇವನಂತೂ ನನಗೆ ನಮ್ಮ ಟೀಮೇಟ್ನಂತೂ ಎಷ್ಟು ಸತಿ ಕಾಪಾಡಿದ್ದೀನಿ ಅಂತ ನಂಗಂತೂ ಲೆಕ್ಕಕ್ಕೆ ಇಲ್ಲ. ಸೊ ರಿವೈವ್ ಎಲ್ಲ ಕೊಟ್ಬಿಡ್ತೀನಿ. ಇಲ್ಲಿ ಪಿ ನೈಂಟಿದಂತೂ ಇಲ್ಲಿ ಬುಲೆಟ್ ಇರಲ್ಲ ಗುರು. ಸೊ ಆಗನ್ನು ಎಲ್ಲ ಚೇಂಜ್ ಮಾಡಿಕೊಂಡೆ. ಮುಂದ್ಗಡೆ ಝೋನ್ಗೆ ಹೋಗೋಣ ಅಂತ ಹೋಗ್ತೀವಿ, ಅಲ್ಲಿ ಎನಿಮಿ ನೋಡು ಗುರು ಎಲ್ಲಿ ಇರ್ತಾರಂತ.
Watch out!
ಇವರಂತೂ ನಾವು ಅನ್ಕೊಳೋ ಅಷ್ಟು ಸುಲಭ ಇರಲಿಲ್ಲ. ಮತ್ತೆ ಇಲ್ಲಿ ನಮ್ಮ ಟೀಮೇಟ್ಗೂ ಹೇಳ್ತೀನಿ ಹೋಗ್ಬೇಡಪ್ಪ, ನಾಕಾದ್ರೆ ಮಾತ್ರ ಇಬ್ರು ಸಾಯಿಸ್ತಾರೆ ಅಂತ. ಮತ್ತೆ ಇಲ್ಲೊಬ್ಬ ಪೀಕ್ ಇಕ್ತಿದ್ದ ಗುರು. ಇಲ್ಲಿ ಒನ್ ಎಸ್ ಪಿ ಆದ, ಆದರೆ ಇಲ್ಲಿ ನಾಕಾಗಿಲ್ಲ ಅಂದ್ರೆ ಬೇರೆ ಕಡೆಯಿಂದ ನಾಕ್ ಮಾಡೋದು ತಳ್ಪಾಟೆ. ಸೊ ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡೆ ನಾನು ಟೆಲಿಪೋರ್ಟ್ ಹಾಕೊಂಡು ಡೈರೆಕ್ಟಾಗಿ ರಶ್ ಮಾಡ್ಬಿಡ್ತೀನಿ. ಗುರು ಇಲ್ಲಿ ಹಿಂದ್ಗಡೆಯಿಂದ ಫೈರ್ ಬರ್ತಿತ್ತು. ಸೊ ಅಲ್ಲಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಾಯ್ತೀವಿ ಅಂತ ಟೆಲಿಪೋರ್ಟ್ ಹಾಕೊಂಡು ಬಂದ್ಬಿಟ್ಟೆ. ಮತ್ತೆ ಅಲ್ಲಿ ಗ್ಲಿಚ್ಚಿಂದ ಕಾಣಿಸ್ತಿರ್ತಾನೆ. ಸೊ ಬುಲೆಟು ಬೀಳ್ತಿರಲ್ಲ. ಮತ್ತೆ ನಮ್ಮ ಟೀಮೇಟ್ ಕರ್ಕೊಂಡು ಸೀದಾ ಸ್ಕ್ವಾಡ್ ಹೌಸ್ ಹೋಗೋಣ ಅಂತ ಹೋಗ್ತೀವಿ ಗುರು. ಆದರೆ ಅಲ್ಲಿ ಆಲ್ರೆಡಿ ಎನಿಮಿ ಬಂದ್ಬಿಟ್ಟಿರ್ತಾರೆ. ಆದರೆ ಅಲ್ಲಿ ಏನಾಗುತ್ತೆ ಅಂತ ನೀನೇ ನೋಡ್ಕೊಂಬಿಡು ಗುರು.
Help!
ಇಲ್ಲಿಗೆ ಕತೆ ಮುಗೀತು ಗುರು. ಆ ಮೋಲಿಲ್ಲ ಅದು ಹೆಂಗೆ ಟಚ್ ಆಗಿಲ್ಲ ಅಂತ ನಂಗಂತೂ ಗೊತ್ತಾಗಿಲ್ಲ. ಅದು ಒಂಥರ ಆಶ್ಚರ್ಯ ಆದಂಗೆ ಆಗ್ಬಿಡ್ತು. ಮತ್ತೆ ಇಲ್ಲಿ ಲಾಸ್ಟ್ ಲೈಟಾಗಿ ಲ್ಯಾಗ್ ಆಯಿತು ಗುರು. ಇಲ್ಲಿ ಐಪ್ಯಾಡ್ ತಗೊಂಡ್ಮೇಲೆ ಅದ್ರ ಜೊತೆಗೆ ಫ್ಯಾನು ತೊಗೊಬೇಕು ಗುರು. ಅದು ಸದ್ಯಕ್ಕೆ ಇವಾಗ ಆರ್ಡ್ರ್ ಮಾಡಿದ್ದೀನಿ, ಅದು ಬರೋಕ್ಕೆ ತ್ರೀ ಫೋರ್ ಡೇಸ್ ಆಗ್ಬೋದು. ಸೊ ಅದನ್ನೆಲ್ಲ ಇಗ್ನೋರ್ ಮಾಡಿಬಿಡೆ, ಅದು ಬಂದಾಗ ಅದು ಕಂಟ್ರೋಲ್ ಆಗ್ಬೋದು ಅನ್ಕೊಂತೀನಿ. ಮತ್ತೆ ಹಂಗೆ ಯಾರನ್ನ ಹೊಸಬ್ರು ನೋಡಿದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care, love you guys.